ಪುನೀತ್ ರಾಜಕುಮಾರ್ ಸರಳತೆ, ಪ್ರಾಮಾಣಿಕತೆ ಮತ್ತು ಮಾನವೀಯತೆಯ ಸಾಕಾರ ಮೂರ್ತಿ. ಇವರು ಈಗ ನಮ್ಮನ್ನು ಅಗಲಿದ್ದಾರೆ ಅಂದರೆ ತಪ್ಪಾಗುತ್ತೆ ಸ್ನೇಹಿತರೆ. ಯಾಕಂದರೆ ದೇವರಿಗೆ ಸಾವಿಲ್ಲ. ಆದರೂ ಆ ದೇವರು ನಮ್ಮ ಕಣ್ಣಿಗೆ ಕಾಣೋ ಹಾಗೆ ಇನ್ನೂ ಈ ಭೂಮಿ ಮೇಲೆ ಇರಬೇಕಿತ್ತು. ಪುನೀತನನ್ನು ನೋಡಿ ಪ್ರತಿಯೊಬ್ಬರೂ ಪುನೀತರಾಗ್ತಾ ಇರ್ತಿದ್ವಿ. ಕನ್ನಡ ಚಿತ್ರರಂಗದ ಪವರ್ ಸ್ಟಾರ್ ಎಂದೇ ಖ್ಯಾತಿಯಾಗಿದ್ದ ಪುನೀತ್ ರಾಜಕುಮಾರ್ ಅವರು ಕೇವಲ ನಟರಷ್ಟೇ ಅಲ್ಲ, ಅನನ್ಯ ವ್ಯಕ್ತಿತ್ವದ ವ್ಯಕ್ತಿಯಾಗಿದ್ದರು. ಮನುಷ್ಯ ಎಷ್ಟೇ ಎತ್ತರಕ್ಕೆ ಹೋದರೂ, ಎಷ್ಟೇ ದೊಡ್ಡ ನಟನಾಗಿದ್ದರೂ ಅಹಂ ಅನ್ನೋದು ಇವರ ಹತ್ತಿರ ಸುಳಿಲೇ ಇಲ್ಲ. ಎಲ್ಲರೊಡನೆಯೂ ನಗುಮುಖದಿಂದಲೇ ಮಾತನಾಡ್ತಾ ಇದ್ದರು. ಸಂದರ್ಶನಗಳಲ್ಲಿ, ಬಹುಮಾನ ಸ್ವೀಕಾರ ಸಮಾರಂಭಗಳಲ್ಲಿ ಮತ್ತು ಸಾಮಾನ್ಯ ಅಭಿಮಾನಿಗಳೊಂದಿಗೆ ಮಾತನಾಡುವಾಗ ತುಂಬ ಸರಳ ಭಾಷೆ ಮತ್ತು ನಗುಮುಖದಿಂದ ಆತ್ಮೀಯತೆಯಿಂದ ಮಾತನಾಡ್ತಾ ಇದ್ರು. ತಂದೆಗೆ ತಕ್ಕ ಮಗ ಅನ್ನೋ ಹಾಗೆ ಅವರು ತಂದೆ ರಾಜ್ಕುಮಾರ್ ಅವರ ಆದರ್ಶವನ್ನು ಪಾಲಿಸ್ತಾ ಇದ್ರು. ಅದೇ ಕಾರಣದಿಂದಾಗಿ ಅವರು ತಮ್ಮ ಸಹೋದರರ ಜೊತೆ ಸದಾ ಪ್ರೀತಿಯಿಂದ ಇರ್ತಾ ಇದ್ರು. ವೃತ್ತಿ ಬದುಕಿನಲ್ಲಿ ಯಾರ ಜೊತೆಯೂ ದ್ವೇಷ ವೈಷಮ್ಯ ಇಟ್ಟುಕೊಂಡಿರಲಿಲ್ಲ. ಜಗತ್ತನ್ನು ಗೆಲ್ಲಬೇಕಂದ್ರೆ ಯುದ್ಧ ಮಾಡಿನೇ ಗೆಲ್ಲಬೇಕು ಅಂತೇನಿಲ್ಲ, ಪ್ರೀತಿಯಿಂದನೂ ಗೆಲ್ಬೋದು ಅಂತ ತೋರಿಸ್ಕೊಟ್ಟೋರು ಇವರು. ಈ ವ್ಯಕ್ತಿನ ಸೋಲ್ಸೋಕೆ ಯಾರಿಂದನೂ ಸಾಧ್ಯ ಇಲ್ಲ. ಯಾಕಂದರೆ ಪರಮಾತ್ಮನನ್ನು ಸೋಲಿಸಲು ಸಾಧ್ಯವೇ? ನೀವೇ ಹೇಳಿ. ಇನ್ನು ಪುನೀತ್ ಅವರು ನಟನೆ, ನಿರ್ಮಾಣದ ಜೊತೆಗೆ ಸಮಾಜಮುಖಿ ಕಾರ್ಯಗಳಲ್ಲಿಯೂ ಭಾಗವಹಿಸ್ತಾ ಇದ್ರು. ಆದರೆ ಈ ಕುರಿತು ಅವರು ಎಲ್ಲಿಯೂ ಹೇಳಿಕೊಳ್ತಾ ಇರಲಿಲ್ಲ. ಯಾಕಂದರೆ ಅವರು ಪ್ರಚಾರವನ್ನು ಬಯಸ್ತಾ ಇರಲಿಲ್ಲ. ಕೋವಿಡ್ ಸಂದರ್ಭದಲ್ಲಿ ಸಿ ಎಂ ನಿಧಿಗೆ ಐವತ್ತು ಲಕ್ಷ ರೂಪಾಯಿ ನೀಡಿದ್ರು ಅಪ್ಪು. ಮತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಕೆ ಎಂ ಎಫ್ ಉತ್ಪನ್ನವಾದ ನಂದಿನಿ ಹಾಲಿನ ರಾಯಭಾರಿಯಾಗಿ ಕೆಲಸವನ್ನು ಮಾಡಿದರು. ಇದಕ್ಕೆ ಅವರು ಯಾವುದೇ ಗೌರವಧನವನ್ನು ಕೂಡ ಪಡೆದಿಲ್ಲ. ಜೇಮ್ಸ್ ಚಿತ್ರದ ಚಿತ್ರೀಕರಣದ ವೇಳೆ ಗ್ರಾಮೀಣ ಭಾಗದ ಮಕ್ಕಳ ಶಿಕ್ಷಣಕ್ಕೆ ಕೊಡುಗೆಯಾಗಿ ಒಂದು ಲಕ್ಷ ರೂಪಾಯಿ ಸಹ ನೀಡಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಉತ್ತರ ಕರ್ನಾಟಕದ ಪ್ರವಾಹದ ಸಂದರ್ಭದಲ್ಲಿ ಐದು ಲಕ್ಷ ರೂಪಾಯಿ ದೇಣಿಗೆ ಸಹ ನೀಡಿದರು. ಮಕ್ಕಳನ್ನು ಮರಳಿ ಶಾಲೆಗೆ ಕರೆತರುವ ಶಿಕ್ಷಣದ ಹಕ್ಕು ಜಾಹೀರಾತಿನಲ್ಲಿ ಸಂಭಾವನೆಯನ್ನು ಪಡೆಯದೇ ಕೂಡ ನಟಿಸಿದರು. ಇನ್ನು ಕುಟುಂಬದ ಪ್ರೊಡಕ್ಷನ್ ಹೌಸ್ ಹೊರತುಪಡಿಸಿ ಇತರೆ ಸಿನಿಮಾ ಹಾಡುಗಳಿಗೆ ಪಡೆದ ಗೌರವಧನವನ್ನು ಕನ್ನಡ ಮಾಧ್ಯಮ ಶಾಲೆಗಳಿಗೆ ದೇಣಿಗೆಯಾಗಿ ನೀಡ್ತಾ ಇದ್ರು. ಕೆಲವೊಮ್ಮೆ ಡಾಕ್ಟರ್ ರಾಜ್ಕುಮಾರ್ ಟ್ರಸ್ಟ್ ಮೂಲಕ ಹೆಣ್ಣು ಮಕ್ಕಳ ಶ್ರೇಯೋಭಿವೃದ್ಧಿಗೆ ವಿನಿಯೋಗಿಸ್ತಾ ಇದ್ರು. ರಾಜ್ಕುಮಾರ್ ಮತ್ತು ಪಾರ್ವತಮ್ಮ ರಾಜ್ಕುಮಾರ್ ಪ್ರೀತಿಯಿಂದ ಸ್ಥಾಪಿಸಿದ್ದ ಮಹಿಳೆಯರ ಪುನರ್ವಸತಿ ಕೇಂದ್ರವಾದ ಶಕ್ತಿಧಾಮವೆಂದರೆ ಪುನೀತ್ ಅವರಿಗೆ ಅಚ್ಚುಮೆಚ್ಚು. ಊಟಿ ರಸ್ತೆಯಲ್ಲಿರುವ ಈ ಶಕ್ತಿಧಾಮಕ್ಕೆ ಪುನೀತ್ ಹೆಗಲು ಕೊಟ್ಟಿದ್ರು. ರಾಜ್ಕುಮಾರ್ ಸಂಗೀತ ರಸಸಂಜೆ ನಡೆಸಿ ಅದರಲ್ಲಿ ಬಂದಂಥ ನಲವತ್ತೈದು ಲಕ್ಷ ರೂಪಾಯಿಗಳನ್ನು ಶಕ್ತಿಧಾಮಕ್ಕೆ ನೀಡಿದರು.
ಇಪ್ಪತ್ತಾರು ಅನಾಥಾಶ್ರಮಗಳು, ಹದಿನಾರು ವೃದ್ಧಾಶ್ರಮಗಳು, ಹತ್ತೊಂಬತ್ತು ಗೋಶಾಲೆಗಳಿಗೆ ಇವರು ಬೆಂಬಲವಾಗಿ ನಿಂತಿದ್ದರು ಮತ್ತು ಕೆಲ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಆಗಾಗ್ಗೆ ಕೊಡುಗೆಯನ್ನು ನೀಡ್ತಾ ಬರ್ತಿದ್ರು. ಇನ್ನೂ ಹೇಳ್ತಾ ಹೋದರೆ ಪಟ್ಟಿ ದೊಡ್ಡದಾಗ್ತಾ ಹೋಗುತ್ತೆ. ಕಣ್ಣಿಗೆ ಕಾಣದ ಹಾಗೆ ಸುಮಾರಷ್ಟು ಸಹಾಯ ಮಾಡಿದ್ದಾರೆ ಅಪ್ಪು ಅವರು. ಹೇಳಿಕೊಂಡಿದ್ದು ವಿರಳ, ಮಾಡಿದ್ದು ಬಹಳ. ಇನ್ನು ಪುನೀತ್ ರಾಜ್ಕುಮಾರ್ ಅವರಿಂದ ನಾವು ಕಲಿಯಬೇಕಾದ ಪಾಠಗಳು ಸುಮಾರಷ್ಟಿವೆ. ಅವರು ಹೇಳ್ತಾ ಇದ್ರು, ಜೀವನ ಬರೋದು ಒಂದೇ ಸಲ, ಅದನ್ನು ಯಾರಿಗೂ ಮೋಸ ಮಾಡ್ದ ಹಾಗೆ, ಯಾರಿಗೂ ಕೆಟ್ಟದ್ದನ್ನು ಬಯಸದೆ ಎಲ್ಲರೂ ಚೆನ್ನಾಗಿರಲಿ ಅಂತ ಆತ್ಮತೃಪ್ತಿಯಿಂದ ಬದುಕಬೇಕು. ಯಾಕಂದರೆ ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಒಬ್ಬರನ್ನ ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕು. ಒಬ್ಬರನ್ನ ನೋಡಿದರೆ ಅವರು ಮತ್ತೆ ಭೇಟಿಯಾದಾಗ ನಮ್ಮನ್ನು ಇಷ್ಟಪಡಬೇಕು. ಹಾಗಂತ ಆ್ಯಕ್ಟ್ ಮಾಡೋದು ಬೇಕಾಗಿಲ್ಲ, ಒಳ್ಳೆಯವರಾಗಿರೋಣ. ಹೊಟ್ಟೆ ತುಂಬಿದವನಿಗೆ ಅನ್ನ ಹಾಕೋದ್ರಲ್ಲಿ ಹೆಚ್ಚಿನ ಅರ್ಥ ಇಲ್ಲ. ಹಸಿದವನ ಜೊತೆ ಹಸಿವು ಹಂಚ್ಕೊಂಡ್ರೆ ಹಸಿವಿಗೂ ಊಟಕ್ಕೂ ಎರಡಕ್ಕೂ ಅರ್ಥ ಇರುತ್ತೆ. ಜೀವನ ಅನ್ನೋದು ಕನ್ನಡಿ ಇದ್ದ ಹಾಗೆ, ನಾವು ಹೇಗಿರ್ತೀವೋ ಅದು ನಮ್ಮ ಹತ್ರ ಹಾಗೆ ಇರುತ್ತೆ. ಅದಕ್ಕೆ ಮನಸ್ಸು ಪೂರ್ತಿಯಾಗಿ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿ, ಹಿರಿಯರಿಗೆ ಗೌರವ ಕೊಡಿ, ದೊಡ್ಡವರನ್ನು ಗೌರವಿಸಿ. ಇನ್ನು ಪುನೀತ್ ರಾಜ್ಕುಮಾರ್ ಅವರಿಂದ ಕಲಿಯೋದು ಬೆಟ್ಟದಷ್ಟಿದೆ. ಯಾಕಂದರೆ ಅವರದು ಒಂದು ಪರಿಪೂರ್ಣವಾದ ವ್ಯಕ್ತಿತ್ವ. ನಾವು ಅವರ ವ್ಯಕ್ತಿತ್ವದಲ್ಲಿ ಒಂದು ಪರ್ಸೆಂಟ್ ಆದರೂ ಪಾಲಿಸೋಣ. ಯಾವಾಗಲೂ ಅಪ್ಪು ಅಭಿಮಾನಿಯಾಗಿಯೇ ಇರೋಣ.